ಎಲ್ಲೆಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಸರ್ಕಾರ ಸರ್ಕಾರೇತರ ಸಂಸ್ಥೆಗಳು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಸಿಗ್ತೈತಿ ಅವರಿಗೆ ಪ್ರೋತ್ಸಾಹಧನಕ್ಕಾಗಿ ಅವರು ಎಲ್ಲೆಲ್ಲಿ ಎಲ್ಲೆಲ್ಲಿ ಪ್ರಯತ್ನ ಪಟ್ಟು ಸುಮಾರು ಅವರು ರಿಟೈರ್ಡ್ ಆದ ಮೇಲೆ ಇಲ್ಲಿವರೆಗೂ ಮಕ್ಕಳಿಗೆ ಕೊಡಿಸಿದ ಪ್ರೋತ್ಸಾಹಧನ ಇಪ್ಪತ್ತೈದು ಕೋಟಿ ರೂಪಾಯಿಗಳಷ್ಟು ಪ್ರೋತ್ಸಾಹನವನ್ನು ಬಡ ಮಕ್ಕಳಿಗೆ ಕೊಡಿಸಿದ್ದಾರೆ ಅಂಥ ಶಿಕ್ಷಕರಿಗೊಂದು ಗೊತ್ತಿದೆ ಏನು ಅಂದರೆ ಭೂಮಿಗೆ ಬಿದ್ದ ಬೀಜ ಮಕ್ಕಳು ಬಿದ್ಯಾಗ ಮಕ್ಕಳು ಎದ್ಯಾಗ ಬಿದ್ದ ಅಕ್ಷರ ಎಂದೂ ವ್ಯರ್ಥ ಅನ್ನುವ ಸತ್ಯ ಅರ್ಥ ಮಾಡಿಕೊಂಡವರು ಅಂಥ ಶಿಕ್ಷಕರಿಗೆ ಅವರು ನಮ್ಮ ಕಣ್ಣೆದ್ರಿಗಿದ್ದಾರೆ ಅವರ ಆದರ್ಶ ನಮಗೆಲ್ಲ ಆಗಲಿ ಅವರ ಆದರ್ಶಕ್ಕಾಗಿ ಅವರ ಸೇವೆಗಾಗಿ ಗವಿಮಠ ಅವರನ್ನು ಸನ್ಮಾನಿಸ್ತಾ ಇದೆ ಪೂಜ್ಯರು ಅವರಿಗೆ ಸನ್ಮಾನಿಸಬೇಕು ಹೇಳಿ ಪೂಜ್ಯರಲ್ಲಿ ಕೇಳ್ಕೊಳ್ತಾ ಇದ್ದಾರೆ ಇಲ್ಲೇ ಮಾಡಿಸ್ಲಿ ಕರ್ಕೊಂಬರ್ತೀನಿ ನಾರಾಯಣ್ ನಾಯಕ್ ಅವರು ಗುರುಗಳಿಂದ ಆಶೀರ್ವಾದ ತೊಗೋಬೇಕು ಇಲ್ಬಾ ಅಂತ ಇಲ್ಬಾ ಅಂತ ಇಲ್ಬಾ ಅಂತ ಅಲ್ಲಿ ಅವ್ರ ಮಗಳು ಇನ್ನೊಬ್ಬರು ಕುಂತಾರೆ ಅವ್ರ ಹೆಸರು ಶ್ಯಾಮ್ ಸುಂದರ್ ಪಾಲಿವಾಲ್ ಅವರ ಹೆಸರು ಸುಂದರ ಅವರು ಮಾಡಿರುವ ಕಾರ್ಯವೂ ಅಷ್ಟೇ ಸುಂದರ ಅವರು ರಾಜಸ್ಥಾನದ ಪಿಂಪಲಾಂತ್ರಿ ಅಂತ ಒಂದು ಹಳ್ಳಿಯಿಂದ ಬಂದವರು ಮೊದಲು ಕರ್ನಾಟಕದಾಗ ನೋಡ್ತಿದ್ವಿ ಈಗ ಸಿಗುವಲ್ಲು ಗಿರಾಕಿ ಅವು ಅದಕ್ಕೆ ಸ್ವಲ್ಪ ನೋಡೋಣ ಹೊರಗಿನವ್ರು ರಾಜಸ್ಥಾನದ ಪಿಂಪ್ಲಾಂತ್ರಿ ಅವರು ಆಶ್ಚರ್ಯ ಅವರ ಹದಿನಾರು ವರ್ಷದ ಮಗಳು ತೀರ್ಕೊಂತಾಳೆ ದುಃಖ ಮನಸ್ಸಿನೊಳಗೆ ವಿಷಾದ ಒಬ್ಬ ವ್ಯಕ್ತಿಗೆ ಆದ ದುಃಖ ವಿಷಾದ ಹೇಗೆ ವಿಕಾಸದ ಕಡೆ ಹೆಜ್ಜೆ ಹಾಕಲಿಕ್ಕೆ ಪ್ರೇರಣೆ ಆಗ್ತದೆ ಅನ್ನೋದಕ್ಕೆ ಶ್ಯಾಮ್ ಸುಂದರ್ ಪಾಲಿಯಾಲ್ ಅವರು ಒಂದು ಅವರು ಅವರು ಹದಿನಾರು ವರ್ಷದ ಮಗಳು ಕಿರಣ್ ಆಕೆ ತೀರ್ಕೊಂತಾಳೆ ತೀರ್ಕೊಂಡಾಗ ಅವ್ರಿಗನ್ನಿಸ್ತದೆ ಮಗಳು ತೀರ್ಕೊಂಡು ಮಗಳ ನೆನಪಿಗೆ ಏನಾದರೂ ಮಾಡಬೇಕು ಅಂತ ಮಗಳ ನೆನಪಿಗೆ ಒಂದು ಕದಂಬ ಗಿಡ ಹಚ್ತಾರೆ ಮನೆ ಮುಂದೆ ಅವರಿಗ ಅವರು ಪಂಚಾಯತಿ ಸರ್ಪಂತ್ ಇದ್ರು ಪಿಂಪ್ಲಾಂತ್ರಿ ಮಗಳು ತೀರ್ಕೊಂಡಾಗ ಅವ್ರಿಗನ್ನಿಸ್ತು ನನ್ನ ಮಗಳು ಸತ್ತಿದ್ದಕ್ಕೆ ಗಿಡ ಹಚ್ಬಾರ್ದಿನ ಮೇಲೆ ನಮ್ಮ ಊರಾಗ ಯಾವಾಗ ಯಾವಾಗ ಹೆಣ್ಣು ಮಗು ಹುಟ್ಟತೈತಿ ಹೆಣ್ಣು ಮಗು ಹುಟ್ಟುತ್ತಂದ್ರೆ ಆ ಮಗುವಿನ ಹೆಸರಲ್ಲೇ ನೂರ ಹನ್ನೊಂದು ಗಿಡ ಹಚ್ಚುವ ಸಂಪ್ರದಾಯ ಅವ್ರು ಅವ್ರ ಊರಾಗ ನಮ್ಮ ಎರಡು ನೂರ ಕಡಿತೀವಿ ನಾವು ನಾವು ಹಚ್ಚ ಪೈಕಿ ಬಂದಲ್ಲ ಯಾವಾಗ ಯಾವಾಗ ಒಂದು ಹೆಣ್ಣು ಮಗು ಹುಟ್ಟತೈತಿ ನೂರ ಹನ್ನೊಂದು ಗಿಡ ಹಚ್ಚೋದು ಅಷ್ಟೇ ಅಲ್ಲ ಯಾರಿಗೆ ಹೆಣ್ಣು ಮಗು ಹುಟ್ಟಿರ್ತೈತಿ ಅವರ ಆ ಹೆಣ್ಣು ಮಗುವಿನ ಹೆಸರಲ್ಲೇ ಇಡುವಂಥ ಸಂಪ್ರದಾಯ ಕಿರಣ್ ಠೇವಣಿ ನಿಧಿ ತಂದರು ಮತ್ತು ಹಂಗ ಅಲ್ಲ ಆ ಎಫ್ ಡಿ ಇಟ್ಟ ಮೇಲೆ ಪಂಚಾಯತ್ ಒಳಗೆ ಒಂದು ರೆಸೊಲ್ಯೂಷನ್ ಏನಂದ್ರೆ ಯಾವ ಮಗುವಿಗೂ ಬಾಲ್ಯ ವಿವಾಹ ಮಾಡಂಗಿಲ್ಲ ಅಂತ ಇವತ್ತಿನವರೆಗೂ ಅವರು ಸರ್ಪಂಚರಾದ ಮೇಲೆ ಇಲ್ಲಿ ಇಲ್ಲಿವರೆಗೂ ಆ ಊರಲ್ಲಿ ಒಂದು ಬಾಲ್ಯ ವಿವಾಹಗಳನ್ನು ಮಾಡಿಲ್ಲ ಯಾವಾಗ ಯಾವಾಗ ಹೆಣ್ಣು ಮಗು ಹುಟ್ಟುತ್ತದೆ ಹೆಣ್ಣು ಮಗು ಹುಟ್ಟಿದ ತಕ್ಷಣ ನೂರ ಹನ್ನೊಂದು ಗಿಡಗಳನ್ನು ಹಚ್ತಾರೆ ಆಶ್ಚರ್ಯ ಅಂದ್ರೆ ಮಕ್ರಾನ್ ನೀವೆಲ್ಲ ಮಾರ್ಬಲ್ ಅಂತ ಕೇಳಿರಲ್ಲ ಎಲ್ಲಿ ತೆಗಿತಿದ್ರಲ್ಲ ಅಲ್ಲೆಲ್ಲ ಮಕ್ರಾನ್ ಮಣ್ಣ ಗುಡ್ಡ ಎಲ್ಲ ಅಡ್ಡಿ ಪರಿಸರ ಎಲ್ಲಿ ಹೋಗಿತ್ತು ಅಂಥಲ್ಲಿ ಇವತ್ತು ಮೂರುವರೆ ನಾಲ್ಕು ಲಕ್ಷ ಗಿಡಗಳನ್ನು ಅವರು ಬೆಳೆಸಿದ್ದಾರೆ ಅವರ ಈ ಸೇವೆಯನ್ನು ಗುರುತಿಸಿದಂಥ ಭಾರತ ಸರ್ಕಾರ ಅವರಿಗೆ ಪದ್ಮಶ್ರೀ ಪುರಸ್ಕಾರ ಕೊಟ್ಟಿದೆ ಅವರಿಗೆ ಮತ್ತು ಪದ್ಮಶ್ರೀ ಪ್ರಶಸ್ತಿ ತೆಗೆದುಕೊಂಡಂಥ ಭಾರತದ ಮೊಟ್ಟ ಮೊದಲ ಪಂಚಾಯಿತಿ ಅಧ್ಯಕ್ಷರವರು ಪಂಚಾಯಿತಿ ಸದಸ್ಯರವರು ಆ ಪಿಂಪ್ಲಾಂತ್ರಿ ಮಾಡಲ್ ಏನೈತಲ್ಲ ಇವತ್ತು ಪಿಂಪ್ಲಾಂತ್ರಿಯ ಬಗ್ಗೆ ಡೆನ್ಮಾರ್ಕ್ ಪಠ್ಯಗಳಲ್ಲಿ ಪಾಠ ಹೇಳ್ತಾ ಇದ್ದಾರೆ ಮಕ್ಕಳಿಗೆ ಪಿಂಪ್ಲಾಂತ್ರಿ ಮಾಡಲನ್ನು ಅಂಥ ಒಂದು ಸೇವೆ ಇವತ್ತು ಸುಮಾರು ಸಾವಿರಾರು ಚೆಕ್ ಡ್ಯಾಮ್ಗಳನ್ನು ಕಟ್ಟಿದ್ದಾರೆ ಎಲ್ಲಿ ಒಂಬೈನೂರು ಮೀಟರ್ ಸಾರಿ ಒಂಬೈನೂರು ಫೀಟ್ ನೀರು ಕೆಳಗೆ ಹೋದರೂ ಸಿಗ್ತಿದ್ದಿಲ್ಲ ಇವತ್ತೈವತ್ತು ಫೀಟಿಗೆ ಅವ್ರ ಊರಲ್ಲಿ ನೀರು ಸಿಗ್ತಾ ಇದೆ ಅಂದರೆ ಪರಿಸರ ಜಲರಕ್ಷಣೆ ಎಷ್ಟು ದೊಡ್ಡ ಕೆಲಸ ಮಾಡಿದ್ದಾರೆ ಅವರು ಅಂಥವರು ನಮ್ಮ ಜೊತೆಗಿದ್ದಾರೆ ಅಂದರೆ ಅವ್ರನ್ನ ಯಾಕೆ ನನಗವರು ಬದುಕು ಸ್ಫೂರ್ತಿ ಅನ್ನಿಸ್ತು ಅಂದ್ರೆ ಅಲ್ಲಿ ಭಾರತ ಸರ್ಕಾರ ಪಿಂಪ್ಲಾಂತ್ರಿ ಮಾಡೆಲ್ ಅಧ್ಯಯನ ಮಾಡಲಿಕ್ಕೆ ಒಂದು ತರಬೇತಿ ಸಂಸ್ಥೆ ಮಾಡಿದ್ದಾರೆ ದೇಶದ ಮೂಲೆ ಮೂಲೆಗಳಿಂದ ಐ ಎ ಎಸ್ ಆಫೀಸರ್ಸ್ ಎಲ್ಲ ಅಲ್ಲಿಗೆ ಸ್ಟಡಿ ಮಾಡಲಿಕ್ಕೆ ಇದ್ದಾರೆ ಅಂದರೆ ಒಬ್ಬ ಪಿ ಯು ಸಿ ಕಲಿತಂಥ ಸರ್ಪಂಚ್ ಮಾಡಿದ ಕೆಲಸ ಐ ಎ ಎಸ್ ಆಫೀಸರ್ ನೋಡಿ ಕಲಿಯುವಂಗಾತಲ್ಲ ಇದು ನಾನು ಹೇಳ್ತಾ ಹೇಳ್ತಾಯಿರು ಅವರ ಮಾಡಲ್ ಅಷ್ಟು ಪರಿಣಾಮಶಾಲಿಯಾಗಿದೆ ಅದನ್ನು ಅಂಥವರು ಇವತ್ತು ನಮ್ಮ ಜಾತ್ರೆಗೆ ಬಂದಿದ್ದಾರೆ ಅಂಥ ಅಂದರೆ ಒಬ್ಬ ಪಂಚಾಯಿತಿಯ ಸದಸ್ಯ ಮನಸ್ಸು ಮಾಡಿದ್ರೆ ನಮ್ಮೂರ ದುಡ್ಡಿಗೆ ನಾವು ಮಾರ್ಕೊಳ್ಳಬಹುದು ಮತ್ತು ನಮ್ಮ ಊರನ್ನು ಸಣ್ಣ ಹಳ್ಳಿಯನ್ನು ಇಡೀ ಜಗತ್ತಿಗೆ ಪರಿಚಯಿಸ್ಬೋದು ಅನ್ನೋದಕ್ಕೆ ಅವರೊಂದು ಮಾಡಲ್ ಅವರಷ್ಟು ಪರಿಸರ ಪ್ರಕೃತಿ ನೀರು ಜಲ ಇವುಗಳ ರಕ್ಷಣೆ ಎಷ್ಟು ದೊಡ್ಡದು ಅನ್ನೋದಕ್ಕೆ ನಮ್ಮ ಶ್ಯಾಮ್ ಸುಂದರ್ ಪಾಲಿವಾಲ್ ಅವರು ನಮಗೊಂದು ಆದರ್ಶಪ್ರಾಯರು ಅವರು ದೂರದ ರಾಜಸ್ಥಾನದಿಂದ ಇಲ್ಲಿಗೆ ಬಂದಿದ್ದಾರೆ ಅವರ ಕಾರ್ಯಕ್ಕೆ ನಿಮ್ಮದೊಂದು ಚಪ್ಪಾಳೆ ಅಭಿಮಾನ ಅವರಿಗೆ ಸುಂದರ್ ಕಲ್ಲ ಅವರು ಪೂಜ್ಯರು ಅವರನ್ನು ಗೌರವಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ ಪೂಜ ಹುಬ್ಬಳ್ಳಿಯ ಪೂಜ್ಯರು ಅವರನ್ನು ಆಶೀರ್ವದಿಸಬೇಕು श्याम सुंदर जी मैं आपसे विनंती करूंगा इस मंच को आप संबोधित करें